ಎಷ್ಟು ಚೆನ್ನಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಎಲ್ಲ ಆಯ್ತು, ಇವಾಗ ತೆಗೆದುಬಿಡೋಣ. ಈಸಿಯಾಗಿ ಮಾಡ್ಬೋದು ಫ್ರೆಂಡ್. ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಮಂಡಕ್ಕಿ ವಡೆ ಮಾಡೋಣ ಬನ್ನಿ. ಇವಾಗ ಮಂಡಕ್ಕಿನ ನೀರು ಹಾಕಿ ತೊಳ್ಕೊಂಬಿಡೋಣ ಸ್ವಲ್ಪ ಮಂಡಕ್ಕಿ ವಡೆಗೆ. ಇದರಲ್ಲಿ ಒಂದು ಬೌಲ್ ಮಂಡಕ್ಕಿ ತಗೊಂಡಿದ್ದೀನಿ. ಈ ಥರ ನೀರು ತೆಗೆದು ಹಾಕೊಳ್ಳೋಣ. ಚೆನ್ನಾಗಿ ಬರುತ್ತೆ. ನಾನು ಇದರಲ್ಲಿ ಒಂದು ಬೌಲ್ ತಗೊಂಡಿದ್ದೆ ಮಂಡಕ್ಕಿ. ನೀರು ಹಾಕಿದ ತಕ್ಷಣ ಸ್ವಲ್ಪ ಆಯ್ತದು, ಸಾಕು. ಇವಾಗ ನಿಮ್ಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕೊಬೋದು. ಇವಾಗ ಮೆತ್ತಗಾಗಿದೆ, ಅದಕ್ಕೆ ನೀರು ಹಾಕೋದು ಬೇಡ. ಆಮೇಲೆ ಸ್ವಲ್ಪ ಈ ಥರ ಮಾಡ್ಕೊಂಡ್ರೆ ಮೆದು ಆಗುತ್ತದು. ಮಂಡಕ್ಕಿ ಆಗಿರೋದ್ರಿಂದ ಬೇಗ ನೆಂದ್ಬಿಡುತ್ತೆ ನೋಡಿ. ಸಾಕು ಇಷ್ಟಿದ್ರೆ. ಇದಕ್ಕೆ ಏನೇನು ಹಾಕೊಳ್ಳೋದು ನೋಡೋಣ. ಇವಾಗ 2 ಈರುಳ್ಳಿ ಹಾಕ್ತೀನಿ ಮಂಡಕ್ಕಿಗೆ. 2 ಈರುಳ್ಳಿ ಹಾಕಿದ್ದೀನಿ. 1 ಇಂಚು ಶುಂಠಿ ಕಟ್ ಮಾಡಿ ಹಾಕಿದ್ದೀನಿ. ಶುಂಠಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಚಮಚದಷ್ಟು, ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಇದು ಮಸಾಲೆ ಪೌಡ್ರು, ಒಂದು ಅರ್ಧ ಚಮಚದಷ್ಟು ಧನಿಯಾ ಪೌಡ್ರ್ ಹಾಕ್ತೀನಿ. ಅಕ್ಕಿ ಹಿಟ್ಟು ರೈಸ್ ಪೌಡ್ರು ಒಂದು 2 ಚಮಚ ಹಾಕ್ತೀನಿ, ಸಾಕು. ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ರೆಡ್ ಚಿಲ್ಲಿ ಪೌಡ್ರು ಖಾರಕ್ಕೆ ನೋಡಿ ಹಾಕೊಳ್ರಿ, ನಾನು ಸ್ವಲ್ಪ ಹಾಕ್ತೀನಿ. ಕಡಲೆ ಹಿಟ್ಟು ಒಂದು ಬೌಲ್ ಇದೆ, ಇಷ್ಟು ಬೇಕಾದರೆ ಹಾಕ್ಬೋದು, ಇಲ್ಲ ಸ್ವಲ್ಪ ಹಾಕ್ಬೋದು, ನೋಡಿ ಹಾಕೊಳ್ಳೋಣ. ನಾನು ಇವಾಗ ಸದ್ಯ 3 ಚಮಚ ಹಾಕಿದ್ದೀನಿ, ಬೇಕಂದರೆ ಮತ್ತೆ ಹಾಕೊತೀನಿ. ಉಪ್ಪು ರುಚಿ ನೋಡಿ ಹಾಕ್ಕೊಬೇಕು, ಯಾಕೆಂದರೆ ಕಡಲೆಪುರಿಲಿ ಸ್ವಲ್ಪ ಉಪ್ಪಿತ್ತು ಇದು, ಅದರಿಂದ ನಾನು ಸ್ವಲ್ಪ ಹಾಕ್ತೀನಿ ಉಪ್ಪು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡೋಣ. ಮಧ್ಯಾಹ್ನ ಟೈಮು ಕಾಫಿ ಟೀ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಇದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಮಿಕ್ಸ್ ಮಾಡ್ತಾ ಮಾಡ್ತಾ ನೀರು ಬೇಕಂದರೆ ಸೇರಿಸ್ಕೊಳ್ಳೋಣ. ಈರುಳ್ಳಿ ಎಲ್ಲ ನೀರು ಬಿಡುತ್ತೆ ಮತ್ತು, ಅದರಿಂದ ಫಸ್ಟೇ ನೀರು ಹಾಕ್ಕೊಳ್ಳೋದು ಬೇಡ.
ನೋಡಿ ಫ್ರೆಂಡ್, ಹಿಂಗೆ ಮಿಕ್ಸ್ ಮಾಡ್ಕೊಂಡೆ, ಸರಿ ಆಯಿತು. ಇದಕ್ಕೆ ಮತ್ತು ನಾನು ನೀರು ಹಾಕ್ಕೊಂಡಿಲ್ಲ, ಅದೇ ಸರಿ ಆಯಿತು. ಕಡಲೆಪುರಿ ಇದು ಮಂಡಕ್ಕಿ ತೊಳೆದಿದ್ನಲ್ಲ, ಮತ್ತು ಈರುಳ್ಳಿಯಲ್ಲೂ ನೀರು ಬಿಡುತ್ತೆ, ಸರಿ ಆಯಿತು. ಸಾಕು, ಇದಕ್ಕೇನು ಹಾಕೋದು ಬೇಡ. ಎಣ್ಣೆ ಇಟ್ಕೊಳ್ಳೋಣ ಒಲೆ ಮೇಲೆ. ಆಯಿತು ಫ್ರೆಂಡ್, ಎಣ್ಣೆ ಕಾದಿದೆ ನೋಡೋಣ. ಕಾದಿದೆ ಎಣ್ಣೆ, ಬಿಡೋಣ ಇವಾಗ. ಎಲ್ಲ ಈ ಥರ ಹಿಂಗೆ ಹಿಂಗೆ ಮಾಡಿಕೊಂಡು ಕೈಯಲ್ಲೇ ಬಿಡೋಣ. ವಡೆ ಶೇಪು. ಚೆನ್ನಾಗಿ ಬೇಯಲಿ. ನೋಡಿ ಮಂಡಕ್ಕಿ ವಡೆ ಚೆನ್ನಾಗಿ ಬರ್ತಾಯಿದೆ, ಸೂಪರಾಗಿರುತ್ತೆ ಟೇಸ್ಟು ಕೂಡ. ಆದರೆ ಮಂಡಕ್ಕಿಯಲ್ಲಿ ಉಪ್ಪಿರುತ್ತೆ, ಉಪ್ಪು ನೋಡ್ಕೊಂಡು ಹಾಕಬೇಕು ಅಷ್ಟೇ. ಒಂದೊಂದು ಮಂಡಕ್ಕಿ ಉಪ್ಪಿನ ಮಂಡಕ್ಕಿ ಇರುತ್ತೆ, ನೋಡ್ಕೊಂಡು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಟೈಮು ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಈಸಿಯಾಗಿ ಮಾಡ್ಬೋದು, ಜಾಸ್ತಿ ಕೆಲಸ ಇಲ್ಲ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಬಿಟ್ರೆ ಆಯ್ತು ಅಷ್ಟೇ. ಕೆಲಸ ಅಂದರೆ ಅದೇ ಈರುಳ್ಳಿ ಒಂದು ಕಟ್ ಮಾಡ್ಕೊಳ್ಳೋದು ಒಂದೇ. ಚಟಪಟ ಪಟಪಟ ಅಂತೇಳಿ ಆಗುತ್ತೆ ಕೆಲಸ. ಟೇಸ್ಟ್ ಹಂಗೆ ಚೆನ್ನಾಗಿ ಬರುತ್ತೆ. ನೋಡಿ ಮಂಡಕ್ಕಿಯಲ್ಲಿ ನಾವು ಬೇಲ್ಪುರಿ ಅದು ಇದು ಮಾಡ್ತೀವಲ್ಲ, ಒಗ್ಗರಣೆ ಮಂಡಕ್ಕಿ ಹಾಗೆ ಹೀಗೆ ಅಂತ. ವಡೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಸೂಪರಾಗಿರುತ್ತೆ. ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ ಯಾವ ಥರ ಬರ್ತಾಯಿದೆ. ಇನ್ನು ಸ್ವಲ್ಪ ಬೇಯ್ಬಿಡಿ, ತುಂಬ ಸೂಪರಾಗಿ ಬರುತ್ತೆ. ಲೋಟದಲ್ಲಿ ನೀರು ನಾನು ಇಡ್ತೀನಿ. ನೀರು ಈ ಥರ ಇಟ್ಟರೆ ಎಣ್ಣೆ ಜಾಸ್ತಿ ಎಳೆಯಲ್ಲ ಅಂತ ಎಣ್ಣೆ ತಿಂಡಿ ಮಾಡುವಾಗ ಎಲ್ಲ ಒಂದು ಗ್ಲಾಸ್ ನೀರು ಇಟ್ಟಿರ್ತೀನಿ ನಾನು, ಅಮ್ಮ ಹೇಳಿದ್ದು. ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ ಫ್ರೆಂಡ್, ಈ ಥರ ಬೆಂದರೆ ಸಾಕು. ಈ ರೀತಿ ಕಲರ್ ಬಂದರೆ ಚೆನ್ನಾಗಿರುತ್ತೆ, ಸೂಪರಾಗಿ ಬಂದಿರುತ್ತೆ, ಗರಿಗರಿಯಾಗೂ ಬಂದಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂತಂತ. ಆಯಿತು, ಇನ್ನು ಸ್ವಲ್ಪ ಇದೆ, ನಾನು ಹಾಕ್ಕೊಂಬಿಡ್ತೀನಿ. ನೋಡಿ ಫ್ರೆಂಡ್, ಎಲ್ಲ ಆಯ್ತು. ಇವಾಗ ತೆಗೆದುಬಿಡೋಣ. ಈಸಿಯಾಗಿ ಮಾಡ್ಬೋದು ಫ್ರೆಂಡ್. ನಾನು ಇದೇ ಥರ ಈಸಿಯಾಗಿರೋಂಥದ್ದು ಒಂದೊಂದೇ ಐಟಮ್ ತೋರಿಸ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಮಂಡಕ್ಕಿ ವಡೆ ತುಂಬಾ ಸೂಪರಾಗಿ ಬಂದಿರುತ್ತೆ. ಇದು ಬಿಸಿ ಇದೆ ನೋಡಿ, ಚೆನ್ನಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬಂದಿದೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಮಸ್ತೆ ಫ್ರೆಂಡ್, ನಿಮ್ಮ ಸಪೋರ್ಟ್ ಬೇಕು ಫ್ರೆಂಡ್. ನಮಸ್ತೆ.